ಶಿಡ್ಲಘಟ್ಟದಲ್ಲಿ ರಾಜ್ಯಪಾಲರ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ. ಶಿಡ್ಲಘಟ್ಟ ಮೋಡಾ ಪ್ರಕರಣಕ್ಕೆ ಸಂಬಂಧಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಅಭಿಯೋಜನೆಗೆ ಅನುಮತಿ ನೀಡಿದ ರಾಜ್ಯಪಾಲರ ನಡೆಯನ್ನು ವಿರೋಧಿಸಿ ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮಂಗಳವಾರ ಪ್ರತಿಭಟನೆಯನ್ನು ನಡೆಸಿದರು. ಕಾಂಗ್ರೆಸ್ ಮುಖಂಡ ಪುಟ್ಟ ಅಂಜಿನಪ್ಪ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಮಾಜಿ ಶಾಸಕ ವಿ ಮುನಿಯಪ್ಪ, ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ ರಾಮಯ್ಯ, ವಿವಿಧ ಮುಖಂಡರು ಪ್ರತಿಭಟನೆಗೆ ಸಾಥ್ ನೀಡಿದ್ದರು. ನಗರದ ಬಸ್ ನಿಲ್ದಾಣದ ಇಂದಿರಾ ಕ್ಯಾಂಟೀನ್ ಮುಂಭಾಗದಿಂದ ಟಿಬಿ ರಸ್ತೆಯ ಮೂಲಕ ಪಾದಯಾತ್ರೆ ಕೈಗೊಂಡು ರಾಜ್ಯಪಾಲರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಅಂಜಿನಪ್ಪ, ರಾಜ್ಯಪಾಲರು ಬಿಜೆಪಿ ಏಜೆಂಟ್ರಂತೆ ವರ್ತಿಸುತ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ 40 ವರ್ಷದ ಸುದೀರ್ಘ ರಾಜಕಾರಣದಲ್ಲಿ ಯಾವುದೇ ನಿಂದನೆ ಆರೋಪಗಳು ತನ್ನ ಬಳಿ ತೆಗೆದುಕೊಂಡವರಲ್ಲ. ಅವರು ಸಾರ್ವಜನಿಕ ಬದುಕಿಗೆ ಅವರ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ರಾಜ್ಯಪಾಲರು ಸಂವಿಧಾನವನ್ನು ಗಾಳಿಗೆ ತೂರಿ ಮುಖ್ಯಮಂತ್ರಿ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಖಂಡನೀಯ. ನ್ಯಾಯಾಂಗದ ಮೇಲೆ ನನಗೆ ಭರವಸೆ ಇದೆ. ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸುವ ಬಿಜೆಪಿ ಪ್ರಯತ್ನವನ್ನು ಸಹಿಸುವುದಿಲ್ಲ. ರಾಜ್ಯಪಾಲರು ಎಚ್.ಡಿ. ಕುಮಾರಸ್ವಾಮಿ, ಮುರುಗೇಶ್ ನಿರಾಣಿ, ಶಶಿಕಲಾ ಜೊಲ್ಲೆ ವಿರುದ್ಧ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಲಿ. ಕೇವಲ ಸಿದ್ದರಾಮಯ್ಯ ಅವರ ಪತ್ನಿ ಹೆಸರಿಗೆ ಮೂಡಾ ನಿವೇಶನ ನೋಂದಣಿ ಮಾಡಿಸಿಕೊಂಡಿರುವುದನ್ನು ಮುಂದಿಟ್ಟುಕೊಂಡು ರಾಜ್ಯದ ಒಬ್ಬ ಅಹಿಂದ ಮುಖ್ಯಮಂತ್ರಿಯನ್ನು ತನಿಖೆಗೆ ಅನುಮತಿ ನೀಡಿರುವುದು ಖಂಡನೀಯ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಶಿಡ್ಲಘಟ್ಟ ಬಸ್ ನಿಲ್ದಾಣದಿಂದ ಕೋಟೆ ವೃತ್ತದಲ್ಲಿ ಸಾಗಿದ ಕಾಂಗ್ರೆಸ್ ಕಾರ್ಯಕರ್ತರು ತಾಲೂಕು ಕಚೇರಿವರೆಗೆ ಕಾಲ್ನಡಿಗೆಯಲ್ಲಿ ಪಾದಯಾತ್ರೆ ಕೈಗೊಂಡು ಘೋಷಣೆ ಕೂಗುತ್ತಾ ತಾಲೂಕು ಕಚೇರಿಗೆ ತೆರಳಿ ತಹಸೀಲ್ದಾರ್ ಬಿಎನ್ ಸ್ವಾಮಿ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಮಾಜಿ ಸಚಿವರಾದ ವಿ ಮುನಿಯಪ್ಪ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಸುಬ್ರಹ್ಮಣಿ, ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ ರಾಮಯ್ಯ, ಕಾಳನಾಯಕನಹಳ್ಳಿ ರಮೇಶ್, ಹೊಸಪೇಟೆ ಶಶಿಕುಮಾರ್, ಕುಂದಲಗುರ್ಕಿ ಮುನಿರೆಡ್ಡಿ, ಗಂಜಿಗುಂಟೆ ವಸಂತಕುಮಾರ್, ಗುಡಿಹಳ್ಳಿ ಚಂದ್ರು, ರಾಜ್ಕುಮಾರ್, ಆನೂರು ದೇವರಾಜ್, ಚಿದಾನಂದ ಮೂರ್ತಿ, ಇತ್ತಳಹಳ್ಳಿ ಸುರೇಶ್, ಬಸ್ ಮಂಜುನಾಥ್, ಲಗನಾಯಕನಹಳ್ಳಿ ಮುನಿಯಪ್ಪ, ಮನೋಹರ್, ಸಾದಿಕ್ ಪಾಷಾ, ಖ್ಯಾತಪ್ಪ, ಗೌಡನಹಳ್ಳಿ ಮಂಜುನಾಥ್, ವರದರಾಜ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಹಾಜರಿದ್ದರು.
ಆಡಳಿತ ಮಾಡ್ಕೊಂಡು ಬಂದಿರಂತ ಮುಖ್ಯಮಂತ್ರಿಗಳು ಯಾವುದೋ ಒಂದು ಹಿಂದಿನ ಸರ್ಕಾರದ ಅವಧಿಯಲ್ಲಿ ಆಗಿರುವಂತ ಹಗರಣನ ವಿಚಾರಗಳನ್ನ ಮುಂದೆ ಇಟ್ಕೊಂಡು ಈ ಸರ್ಕಾರ ಇಕ್ಕಟ್ಟು ಸಿಲುಕಿಸಬೇಕು. ಮುಖ್ಯಮಂತ್ರಿಗಳ ವಿಚಾರವಾಗಿ ಇವರು ಒಳ್ಳೆ ಹೆಸರು ಮಾಡ್ತಾ ಇದ್ದಾರೆ, ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಏನಾದ್ರೂ ಮಾಡಿ ದಮನ ಮಾಡಬೇಕು, ಅವ್ರನ್ನ ಅವರ ಬೆಳವಣಿಗೆಗೆ, ಅವರ ಶ್ರೇಯಸ್ಗೆ, ರಾಜ್ಯದ ಶ್ರೇಯಸ್ಗೆ ಗ್ಯಾರಂಟಿ ಕಾರ್ಯಕ್ರಮ ಎಲ್ಲನೂ ಸಹ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಇದಕ್ಕೆ ಫುಲ್ ಸ್ಟಾಪ್ ಇಡಬೇಕು ಅಂತೇಳಿ ಮಾನ್ಯ ರಾಜ್ಯಪಾಲರ ಒಂದು ಏನು ನಡೆ ಏನಿದೆ ಅದು ಬಹಳಷ್ಟು ಖಂಡನೀಯ. ಏನು ಖಾಸಗಿಯವರು ದೂರು ಕೊಡ್ತಾರೆ ತಮಗೆ ರಾಜ್ಯಪಾಲರಿಗೆ, ಮೂಡ ವಿಚಾರದಲ್ಲಿ ಹಗರಣ ಆಗಿದೆ, ಒಂದಷ್ಟು ಸೈಟ್ಗಳು ಮುಖ್ಯಮಂತ್ರಿಗಳ ಒಂದು ಶ್ರೀಮತಿಯವರ ಹೆಸರಿಗೆ ಆಗಿದೆ ಅನ್ನೋ ವಿಚಾರ ತಮ್ಮ ಗಮನ ತಂದು ಕೂಡಲೇ ಸುಮಾರು 350-400ಕ್ಕೂ ಹೆಚ್ಚು ಪುಟಗಳನ್ನ ಅದು ಓದಬೇಕಾದ್ರೆ 8-10 ದಿನ ಬೇಕಾಗ್ತದೆ. ಅದಕ್ಕೆ ನಾವು ಟೆಕ್ನಿಕಲ್ ಮಾಹಿತಿ ತಗೊಬೇಕನ್ನೋ ಒಂದು 10 ದಿನ ಬೇಕಾಗ್ತದೆ. ಆದ್ರೆ ಈ ಪುಣ್ಯಾತ್ಮ ರಾಜ್ಯಪಾಲರು ನಮ್ಮ ರಾಜ್ಯದಲ್ಲಿ ಮೊದಲನೇ ಪ್ರಜೆಯಾಗಿ ಇಲ್ಲೇನ್ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಸಂವಿಧಾನದ ಕಾನೂನು ಚೌಕಟ್ಟಿನಲ್ಲಿ ಅವರು ಅವೆಲ್ಲನೂ ಸಹ ಗಾಳಿಗೆ ತೂರ್ತಾರೆ. ಇನ್ನು ಬೆಳಗ್ಗೆ ದೂರು ಬರ್ತದೆ, ಸಂಜೆಗೆ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ಕೊಟ್ಟು ನೋಟಿಸ್ ಕೊಡಂತ ಧೈರ್ಯನ ಅವ್ರು ಮಾಡೇ ಬಿಡ್ತಾರೆ. ಇದು ಸಂವಿಧಾನ ಬಾಹಿರ, ಇದು ಖಂಡನೀಯ. ಯಾಕಂದ್ರೆ ನೀವು ಏನೂ ಸಹ ತನಿಖೆನೂ ಮಾಡದೆ ಅದಕ್ಕೆ ಸಂಬಂಧಪಟ್ಟ ಸರ್ಕಾರಿ ಸ್ವಾಮ್ಯದ ಲೋಕಾಯುಕ್ತ ಇದೆ, ಪೊಲೀಸ್ ಇಲಾಖೆ ಇದೆ, ಇತರೆ ನಿಮ್ಗೆ CID ಇದೆ, ಇವಕ್ಕೆಲ್ಲದಕ್ಕೂ ಸಹ ತಾಕೀತ್ ಮಾಡಿ ಅವರ ವಿಚಾರ ಏನ್ ನಡೆದಿದೆ ಅಲ್ಲಿ ಆ ಹಗರಣಕ್ಕೆ ಸಂಬಂಧಪಟ್ಟಂತ ಮಾಹಿತಿ ತರಿಸುವಂತ ಕೆಲಸ ತಾವು ಮಾಡಬಹುದಿತ್ತು. ಏನೇ ಮಾಡದೆ ಏಕಾಏಕಿ ತಾವು ಶೋಕಾಸ್ ನೋಟಿಸ್ ಕೊಟ್ಟು ಮುಖ್ಯಮಂತ್ರಿಗಳ ವಿರುದ್ಧ ಅವ್ರನ್ನ ಅಧಿಕಾರದಿಂದ ಕೆಳಗೆ ಇಳಿಸಂತ ಕೆಲಸನ ನೀವು ನೇರವಾಗಿ ಮಾಡಿರುವಂತದ್ದು ಬಹಳಷ್ಟು ಖಂಡನೀಯ. ಸಂವಿಧಾನದ ಹಕ್ಕನ್ನು ದಮನ ಮಾಡ್ತಾ ಇದ್ದೀರಿ. 2023 ಚುನಾವಣೆಯಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಈ ರಾಜ್ಯದ ಜನತೆ ಆಶೀರ್ವಾದ ಮಾಡಿದ್ದಾರೆ. 136 ಸ್ಥಾನಗಳನ್ನ ಗೆಲ್ಸ್ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಭದ್ರವಾಗಿದೆ. ಇದನ್ನ ಅಲುಗಾಡಿಸಬೇಕು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ರಾಜ್ಯದಲ್ಲಿ ಜೆಡಿಎಸ್ ನ ಮುಖಂಡಗಳ ಒಂದು ಮೈತ್ರಿ ಸರ್ಕಾರನ ಸಹ ಕೇಂದ್ರದಲ್ಲಿ ನಡೀತಾ ಇರುವಂತದ್ದು. ಅವರ ಒಂದು ಪ್ರಯತ್ನ ಇಲ್ಲಿ ಸರ್ಕಾರನ ಕಿತ್ತಾಕ್ಬೇಕು, ಅಸ್ಥಿರಗೊಳಿಸ್ಬೇಕು ಅನ್ನೋ ಒಂದು ಪ್ರಯತ್ನಕ್ಕೆ ತುಪ್ಪ ಸುರಿಯುವಂತ ಕೆಲಸ ರಾಜ್ಯಪಾಲರು ಬಿಜೆಪಿ ಕಾರ್ಯಕರ್ತರಂತೆ ವರ್ತನೆ ಮಾಡ್ತಾರಂತದ್ದು ದುರದೃಷ್ಟಕರ. ಇಂಥ ಒಬ್ಬ ರಾಜ್ಯಪಾಲರನ್ನ ನಾವು ಈ ರಾಜ್ಯದಿಂದ ವಾಪಸ್ ಹೋಗ್ಬೇಕು ಅಂತೇಳಿ ವಿರೋಧಿಸ್ತೀವಿ. ಅವರು ವಾಪಸ್ ಆಗೋವರೆಗೂ ಸಹ ನಮ್ಮ ಪ್ರತಿಭಟನೆ ಇರ್ತದೆ. ಹೋರಾಟ ಮಾಡ್ಬೇಕಾ ಬೇಡ ನಾವಿಂತ ರಾಜ್ಯಪಾಲರ ವಿರುದ್ಧ? ರಾಜ್ಯಪಾಲರ ನಡೆ ಸರಿನಾ ತಪ್ಪ? ಯಾವ್ದಾದ್ರೂ ಒಂದು ಅರ್ಜಿ ನಮ್ಗೆ ಕಷ್ಟ ಆಗ್ತಾ ಇದೆ ಅಂತಂದ್ರೆ ಒಂದ್ ದಿನದಲ್ಲಿ ಯಾವ್ದಾದ್ರೂ ಸಾಲ್ವ್ ಆಗ್ತದಾ? ಇಲ್ಲ ಹೋಗ್ಲಿ, ನಮ್ ರೈತರು ಏನಾದ್ರೂ ಒಂದ್ ನಮ್ ಕೆಲಸ ಮಾಡ್ಕೊಡಿ ಅಂದ್ರೆ ನಮ್ ಕೆಲಸಗಳನ್ನ ಇಷ್ಟು ಫಾಸ್ಟ್ ಆಗ್ತದಾ? ಈಗ ರಾಜ್ಯಪಾಲರಿಗೆ ಇವೆಲ್ಲ ಯಾಕೆ ಕಾಣಿಸ್ತಾ ಇಲ್ಲ? ಇದೇ ಕುಮಾರಸ್ವಾಮಿ ಅವ್ರ ಮೇಲೆ ಹಗರಣ ಆರೋಪಗಳು ಬಂದು ಚಾರ್ಜ್ ಶೀಟ್ ಆಗಿ ಲೋಕಾಯುಕ್ತ ದೂರಾಗಿ ಅವ್ರ ಮೇಲೆ ನೀವು ಪ್ರಾಸಿಕ್ಯೂಟ್ ಮಾಡಿ ಅಂತ ತಮ್ಮ ಗಮನದಲ್ಲಿದ್ರು ತಾವು ನಿದ್ದೆ ಮಾಡ್ತಾ ಇದ್ದೀರಿ. ಮುರುಗೇಶ್ ನಿರಾಣಿ ಅವರು ಹಿಂದಿನ ಸರ್ಕಾರದಲ್ಲಿ ಏನು ಕೈಗಾರಿಕಾ ಮಂತ್ರಿಯಾಗಿ ಮಾಡಿದಂತ ಹಗರಣಗಳು ಸಹ ತಮ್ಮ ಕಣ್ಣು ಮುಂದೆ ತಮ್ಮ ಟೇಬಲ್ ಮೇಲಿದೆ. ಅದ್ರ ಬಗ್ಗೆನೂ ಸಹ ತಾವು ಚಕಾರ ಎತ್ತಾ ಇಲ್ಲ. ಶಶಿಕಲಾ ಜೊಲ್ಲೆ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿ ಆ ಮಕ್ಕಳಿಗೆ ತಿನ್ನಂತ ಮೊಟ್ಟೆನೆ ಅಲ್ಲೇ ಕಳ್ತನ ಮಾಡಂತ ವಿಚಾರವಾಗಿ ತಮ್ಮ ಮೇಲೆ ಹಗರಣ ಇದೆ. ಅವರ ಮೇಲೂ ಸಹ ತಾವು ವಿಚಾರಣೆ ಮಾಡಿ ಪ್ರಾಸಿಕ್ಯೂಟ್ ಮಾಡಿ ಅಂತೇಳಿ ತಾವು ಯಾವುದೇ ರೀತಿ ಆದೇಶ ಮಾಡಲಿಲ್ಲ. ಈಗ ಇವ್ರು ಯಾರ ಬಗ್ಗೆನೂ ಸಹ ತಮ್ಮ ಗಮನ ಇಲ್ಲದೆ ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಮುಖ್ಯಮಂತ್ರಿ, ಅದರಲ್ಲೂ ಹಿಂದುಳಿದ ವರ್ಗದ ಮುಖ್ಯಮಂತ್ರಿ ಅಂದ್ರೆ ನಿಮಗೆ ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ. ಬಿಜೆಪಿ ಹೈಕಮಾಂಡಿನ ಒತ್ತಡ ನಿಮ್ಗೆ ಅಷ್ಟಿದೆ ಅಂತಲೂ ನಮ್ಗೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ರಾಜರು, ಆ ರಾಜರ ಮತದಾನದಿಂದ ಮತ್ತು ಸಿದ್ದರಾಮಯ್ಯನವರು ಇವತ್ತಿನ ದಿನ ಮುಖ್ಯಮಂತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಮುಂದೆನೂ ಸಹ ಮುಂದುವರಿತಾರೆ. ಜನತಾ ಆಶೀರ್ವಾದ ಇರೋ ಗಂಟಲೂ ಸಹ ಈ ರೀತಿಯಾದಂತ ಆರೋಪಗಳು, ನಿಮ್ಮ ಪ್ರಾಸಿಕ್ಯೂಷನ್ ವಿಚಾರಗಳು ಸಹ ಕಾನೂನಾತ್ಮಕವಾಗಿ ನಾವು ಹೋರಾಟನ ಮಾಡ್ತೀವಿ. ಈಗಾಗಲೇ ನ್ಯಾಯಾಲಯದಲ್ಲಿ 10 ದಿನಗಳ ಮಟ್ಟಿಗೆ ಒಂದು ತಾತ್ಕಾಲಿಕ ತಡೆನೂ ಸಹ ತಮ್ಮ ಆದೇಶಕ್ಕೆ ಸಿಕ್ಕಿರಂತದ್ದು. ಸಿದ್ದರಾಮಯ್ಯನವರಿಗೆ ಸಿಕ್ಕಿರಂತ ಜಯ ನಮ್ಮ ಮುಖ್ಯಮಂತ್ರಿಗೆ ಜಯ, ಅದು ಕಾಂಗ್ರೆಸ್ ಪಕ್ಷದ ಜಯ. ಮುಂದೆನೂ ಸಹ ಜಯ ಆಗ್ತದೆ. ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಇದನ್ನ ನ್ಯಾಯಯುತವಾಗಿ ಏನು ಒಕ್ಕೂಟದ ವ್ಯವಸ್ಥೆಯಲ್ಲಿ ಗೌರವನ ಕೊಡಬೇಕು, ಆ ಗೌರವ ಕೊಡುವಂತ ಕೆಲಸ NDA ಸರ್ಕಾರದಿಂದನೂ ಆಗ್ತಾ ಇಲ್ಲ. ಆ ಸರ್ಕಾರದಿಂದ ನೇಮಕ ಆಗಿರುವಂತ ರಾಜ್ಯಪಾಲರುಗಳು ತಮ್ಮಂತವರಿಂದನೂ ಸಹ ಆಗ್ತಾ ಇಲ್ಲ. ಈ ದೇಶದ ಒಕ್ಕೂಟದ ವ್ಯವಸ್ಥೆಗೆ ಚ್ಯುತಿ ಬರುವಂತ ಕೆಲಸಗಳನ್ನ ತಾವು ಮಾಡ್ತಾ ಇದ್ದೀರಿ. ಇದನ್ನ ನಾವು ಸಂಪೂರ್ಣವಾಗಿ ಖಂಡಿಸ್ತೀವಿ. ಇದನ್ನ ನಾವು ಒಪ್ಪೋದಿಲ್ಲ. ಇದು ಖಂಡನೀಯ. ಒಬ್ಬ ಗಾಂಧಿವಾದಿ 40 ವರ್ಷದಿಂದ ಅವರು ಇದು ಎರಡನೇ ಬಾರಿ ಮುಖ್ಯಮಂತ್ರಿ ಕೆಲಸ ಮಾಡ್ತಾ ಇದ್ದಾರೆ. 9 ಬಾರಿ ಅವರು ಫೈನಾನ್ಸ್ ನ ಬಜೆಟ್ ನ ಮಂಡನೆ ಮಾಡಿದಂತ ಮುಖ್ಯಮಂತ್ರಿಗಳು. ಇಂಥ ಮುಖ್ಯಮಂತ್ರಿ ದುಡ್ಡು ಮಾಡಬೇಕು, ಕಾಸು ಮಾಡ್ಬೇಕಂದ್ರೆ ಸಿದ್ದರಾಮಯ್ಯವರು ಇಷ್ಟು ದಿನ ಇಲ್ಲಿ ರಾಜಕಾರಣದಲ್ಲಿ ಉಳಿತಾ ಇರ್ಲಿಲ್ಲ. ಯಾವಾಗಲೂ ಆರೋಪಗಳು ಹೆಗಲ ಮೇಲೆ ಹಾಕೊಂಡು ಜೈಲ್ಗೆ ಹೋಗುವಂಥದ್ದು, ಮನೇಲಿರುವಂಥದ್ದು, ಆಪಾದನೆಗಳಿಗೆ ಸರಮಾಲೆಯನ್ನು ಕೊರಳಿಗೆ ಹಾಕೊಂಡಿರುವಂತದ್ದು ಆಗ್ತಾ ಇತ್ತು. ಆದ್ರೆ ಅವ್ರ ನಡವಳಿಕೆ ಹಂಗಿಲ್ಲ. ದುಡ್ಡು ಮಾಡೋಂಥದ್ದು ಅವ್ರಿಗೆ ಬೇಕಿಲ್ಲ. ಅವರು ಜನಗಳ ಸೇವೆ ಮಾಡೋಂಥದ್ದು ಅವರ ಕರ್ತವ್ಯ. ಅದು ಸಂವಿಧಾನದಲ್ಲಿ ಅವರು ನಂಬಿಕೆ ಇಟ್ಟಿರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ ಆಶಯದಂತೆ ನಡ್ಕೊಳ್ಳುವಂತ ಏಕೈಕ ವ್ಯಕ್ತಿ ಅದು ಸಿದ್ದರಾಮಯ್ಯನವರು. ಪ್ರಧಾನಮಂತ್ರಿಗಳಂದ್ರೆ ಬರೋದಿಲ್ಲ. ಇಲ್ಲಿ ಏನಾದ್ರೂ ಕೋಮು ಗಲಭೆಗಳಾಗ್ತಾ ಇದೆ, ಅದನ್ನ ನಿಯಂತ್ರಣ ಮಾಡೋದಕ್ಕೆ ದೇಶ.
ನಾವೇನು ಪ್ರತಿಭಟನೆ ಮಾಡ್ತಾ ಇದೀವಿ, ಅದು ವಿಷಯವನ್ನ ನಿಮ್ಗೆಲ್ಲ ವಿವರವಾಗಿ ಹೇಳಿದ್ದಾರೆ. ಮತ್ತು ಎಲ್ಲಂತದೇನೆಲ್ಲ ದಿನ ಬೆಳಗ್ಗೆ ಪತ್ರಿಕೆಗಳಲ್ಲಿ ಸುಮಾರು ದಿವಸಗಳಿಂದ ಏನು ನಮ್ಮ ರಾಜ್ಯದಲ್ಲಿ ಒಂದು ಸರ್ಕಾರವನ್ನ ಬೀಳಿಸ್ಬೇಕು, ಅಲ್ಲೋಲಕಲ್ಲೋಲ ಮಾಡಬೇಕು, ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ, ಪೂರ್ವ ಸರ್ಕಾರ ಇವತ್ತು 135 ಶಾಸಕರಿದ್ದು ಜನಗಳಿಂದ ಆಶೀರ್ವಾದ ಪಡೆದು ಬಹುಮತ ಪಡೆದು ಬಂದಂತ ಸರ್ಕಾರವನ್ನ ಏನಾದ್ರು ಮಾಡ್ಬೇಕಂತ. ಯಾಕಂದ್ರೆ ನಾನು ಈ ವಿಚಾರ ಏನು ಹೇಳಕ್ ಹೋಗಲ್ಲ. ಸಿದ್ದರಾಮಯ್ಯನವರು ಎಂತವರು ಅಂತ ಈ ಕರ್ನಾಟಕದ ಜನತೆಗೆ ದೇವರಾಜ ಅರಸು ಅವ್ರನ್ನ ಬಿಟ್ರೆ ಅದಾದ ನಂತರ ಹಿಂದುಳಿದ ವರ್ಗ ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ದಲಿತರು ಇರ್ಬೋದು, ಬಡವರು ಇರ್ಬೋದು, ಅವ್ರ ಬಗ್ಗೆ ಅತಿ ಹೆಚ್ಚು ಕಾಳಜಿ ವಹಿಸಿರ್ತಕ್ಕಂಥ ಯಾರಾದ್ರೂ ಮುಖ್ಯಮಂತ್ರಿಗಳು ಇದಾರೆ ಅಂದ್ರೆ ಸಿದ್ದರಾಮಯ್ಯನವರು. ಅದನ್ನ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಹೇಳೋದಲ್ಲ, ಇಡೀ ಕರ್ನಾಟಕದ ಜನತೆಗೆ ಅದು ಗೊತ್ತಿದೆ. ಅವ್ರ ಪಕ್ಷ ಕಾಂಗ್ರೆಸ್ ಇರ್ಬೋದು, ಆದ್ರೆ ಅವರ ಏನು ನೀತಿ ಇರ್ತವೆ ಅದನ್ನು ನಾವು ಸುಮಾರು 40 ವರ್ಷದಿಂದ ನೋಡಿದೀವಿ. ಪ್ರಾಮಾಣಿಕತೆ ವಿಚಾರದಲ್ಲಿ ಇವತ್ತಿನ ಒಂದು ರಾಜಕೀಯ ವಾತಾವರಣದಲ್ಲಿ ಅವರನ್ನ ಬೆರಳು ಮಾಡಿ ತೋರಿಸೋಂಗಿಲ್ಲ ಅಂತ ಸ್ವಚ್ಛವಾದ ರಾಜಕಾರಣವನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥ ವ್ಯಕ್ತಿ. ಇವತ್ತು ಅಂತ ವ್ಯಕ್ತಿನೂ ಕೂಡ ನೀವು ಯಾವುದೋ ಒಂದು ರೀತಿಯಲ್ಲಿ ಅಸಂವಿಧಾನಿಕವಾಗಿ, ಅಂದ್ರೆ ಇವತ್ತು ಹೋದ ವರ್ಷ ಒಬ್ಬ ಇದೇ ಪ್ರತಿಪಕ್ಷದ ನಾಯಕರ ಇವತ್ತು ಮಂತ್ರಿಗಳಾಗಿದ್ದಾರೆ ಅವರು, ಲೋಕಾಯುಕ್ತ ಅಂತ ಸಂವಿಧಾನಿಕ ಸಂಸ್ಥೆ ಪ್ರಾಸಿಕ್ಯೂಷನ್ಗೆ ನಿಮ್ಮ ರಿಕ್ವೆಸ್ಟ್ ಮಾಡಿದ್ರೆ ನೀವು ಅದನ್ನು ಕೊಡಲ್ಲ ಗವರ್ನರ್ ಅವರು. ಆದ್ರೆ ಇವತ್ತು ಒಬ್ಬ ಸಾಮಾನ್ಯ ಮನುಷ್ಯ ಬಂದ್ಬಿಟ್ಟು ಒಂದು ದೂರು ಕೊಟ್ರೆ ಅದ್ರ ಹಿಂದೆ ಮುಂದೆ ಕೇಳಿದೆ, ಸಂವಿಧಾನಬದ್ಧವಾಗಿ ಏನ್ ಕಾನೂನುಬದ್ಧವಾಗಿ ಏನು ಇದಾವೆ, ಸಂಸ್ಥೆಗಳಿದಾವೆ, ಆದ್ರೆ ಒಂದು ಅಭಿಪ್ರಾಯವನ್ನು ಕೇಳಿದೆ ನೀವು ತರಾತುರಿಯಲ್ಲಿ ಮುಖ್ಯಮಂತ್ರಿಗಳ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಕ್ ಕೊಟ್ಟಿದ್ದೀರಾ ಅಂದ್ರೆ ಬಹುಶಃ ಹಿಂದಿನ ಏನ್ ಅಮಿತ್ ಶಾ ಅವರು ಹೇಳ್ತಾರಲ್ಲ ಕ್ರಾನಾಲಜಿ ಸಂಜೆ ನೋಡ್ಬೇಕು ಅಂತ, ಅಂದ್ರೆ ಹಿಂದೆ ನಡೆದಂತ ಘಟನೆಗಳು 10 ವರ್ಷದಲ್ಲಿ ನಾವು ನೋಡ್ತಾ ಬಂದ್ರೆ ಮತ್ತು ಡೆಲ್ಲಿ ಮುಖ್ಯಮಂತ್ರಿಗಳು ಇರ್ಬೋದು, ಛತ್ತೀಸ್ಗಢನ ಮುಖ್ಯಮಂತ್ರಿಗಳು ಇರ್ಬೋದು, ಏನ್ ಇವ್ರ ಕೆಲಸ ಅಂದ್ರೆ ಚುನಾವಣೆಯಲ್ಲಿ ಗೆಲ್ಲೋದು ಒಂದೇ ಕೆಲಸ. ಇವರು ಬಿಜೆಪಿ ಅವರು ನರೇಂದ್ರ ಮೋದಿ ಅವರ ಗುರಿ ಏನಂದ್ರೆ ಒನ್ ಪಾರ್ಟಿ ಒನ್ ನೇಷನ್ ಅಂತ, ಬೇರೆ ಪಾರ್ಟಿ ಇರಬಾರ್ದು ಅಂತ. ಅಂದ್ರೆ ಸಂವಿಧಾನ ಪ್ರಜಾಪ್ರಭುತ್ವ ಇಲ್ಲದೆ ಒಂದು ರಾಜರ ಕಾಲದ ಆಳ್ವಿಕೆ ಮಾಡುವಂತ ಮಟ್ಟಕ್ಕೆ ಇವತ್ತು 10 ವರ್ಷದಿಂದ ಮೋದಿ ಅವರು ಮಾಡ್ತಾರೆ, ನಾವೆಲ್ಲ ನೋಡ್ತಾ ಇದ್ದೀವಿ. ಇಡಿ ಸಂಸ್ಥೆ ಇರ್ಬೋದು, ಸಿಬಿಐ ಇರ್ಬೋದು, ಎಲೆಕ್ಷನ್ ಕಮಿಷನ್ ಇಂಥ ಸಂಸ್ಥೆಗಳನ್ನೆಲ್ಲ ಬಳಸ್ಕೊಂಡು ಇವತ್ತು ಯಾರು ಧ್ವನಿ ಎತ್ತಾರೆ, ಪತ್ರಕರ್ತರು ಇರ್ಬೋದು, ಸಾಮಾನ್ಯ ಮನುಷ್ಯರು ಇರ್ಬೋದು, ಅಥವಾ ಪಕ್ಷದಲ್ಲಿರ್ತಕ್ಕಂಥ ನಾಯಕರನ್ನು ಇವತ್ತು ಎಷ್ಟೋ ಜನ ನಾಯಕರನ್ನ ಕಾಂಗ್ರೆಸ್ ಪಕ್ಷ ಬೇರೆ ಬೇರೆ ಪಕ್ಷಗಳಿಂದ ಅವರು ಇಲ್ಲಿ ಆರೋಪ ಮಾಡ್ತಾರೆ, ಇಡಿನ ಕಳಿಸ್ತಾರೆ, ಸಿಬಿಐ ಬಿಡ್ತಾರೆ. ಆದ್ರೆ ಅವರ ಬಿಜೆಪಿ ಪಕ್ಷ ಸೇರಿದ ತಕ್ಷಣ ಅವ್ರಿಗೆ ಒಳ್ಳೆ ಸ್ಥಾನಮಾನವನ್ನು ಕೊಡುವಂಥದ್ದು ಬೇಕಾದಷ್ಟು ನೂರಾರು ಉದಾಹರಣೆಗಳಿದ್ದಾವೆ. ಇವತ್ತು ಸರ್ಕಾರ ಸಂವಿಧಾನಬದ್ಧವಾಗಿ ಜನ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥ ಸರ್ಕಾರಗಳನ್ನ ಆಪರೇಷನ್ ಕಮಲ ಮಾಡಿ ಬೀಳ್ಸಾಕಿರ್ತಕ್ಕಂಥ ಉದಾಹರಣೆಗಳು ನೂರಾರು ಇದಾವೆ. ಹಂಗಾಗಿ ಇವತ್ತು ಇಷ್ಟೆಲ್ಲ ಬಿಜೆಪಿ 10 ವರ್ಷದಿಂದ ಮಾಡ್ತಾ ಇದೆ. ಅವರ ನಿರೀಕ್ಷೆ ತಕ್ಕಂಗೆ ಲೋಕಸಭೆ ಚುನಾವಣೆಯಲ್ಲಿ ಅವರು ಗೆಲ್ಲಿಲ್ಲ. ಆದ್ರಿಂದ ಇವತ್ತು ತರಾತುರಿಯಲ್ಲಿ ಭದ್ರವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರನ ಏನಾದ್ರು ಮಾಡಿ, ಅದರಲ್ಲೂ ಇಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಂತ ನಿಷ್ಕಳಂಕ ಒಂದು ಕೆಲಸ ಮಾಡಿ ಬಂದಿರತಕ್ಕಂಥ ಮುಖ್ಯಮಂತ್ರಿ ಇವತ್ತು ನಾವೇನಾದ್ರು ಮಾಡಿ ಅಸ್ಥಿರ ಮಾಡಬೇಕು ಸರ್ಕಾರನ ಅಂತ ಹೇಳಿದ್ದೆ. ಅಸಂವಿಧಾನಿಕವಾಗಿ ಏನು ನಿರ್ಧಾರ ಮಾಡಿಕೊಂಡಿದ್ದಾರೆ. ರಾಜ್ಯಪಾಲರು ಬಿಜೆಪಿಯ ಕೈಗೊಂಬೆ ಆಗಿ ಏಜೆಂಟರಾಗಿ ಕೆಲಸ ಮಾಡಿ ಇವತ್ತೇನೊಂದು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೂಡ ಕೊಟ್ಟಿದ್ದಾರೆ. ಇದನ್ನು ನಾವು ರಾಜ್ಯದಾದ್ಯಂತ, ನಾನು ಹೇಳೋದಿಲ್ಲ ಒಂದ್ ಮಾತು, ಕಾಂಗ್ರೆಸ್ ಪಕ್ಷದವರಾಗಿ ನಾವಲ್ಲ, ಇಡೀ ಕರ್ನಾಟಕದ ಏನು ಜನತೆ ಸಿದ್ದರಾಮಯ್ಯ ಅವರ ಬಗ್ಗೆ ಪ್ರೀತಿ ಇರ್ತಕ್ಕಂಥ ಜನತೆ ನಾವೆಲ್ಲ ಕೂಡ ಈ ಒಂದು ವಿಚಾರವನ್ನ ಖಂಡಿಸಬೇಕು, ಪ್ರಜಾಪ್ರಭುತ್ವ ಉಳಿಸುವಂತ ಕೆಲಸ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಸದ್ಗುಣ ಸಂಪನ್ನ ದೇವರಾಜ ಅರಸು ಮುಖ್ಯಮಂತ್ರಿಗಳಾದಂತ ಅವಧಿನ ಮತ್ತೊಮ್ಮೆ ಈ ರಾಜ್ಯದಲ್ಲಿ ಮುನ್ನೆಲೆಗೆ ತಂದಂತ ಮುಖ್ಯಮಂತ್ರಿ, ಮಹಿಳೆಯರ, ದೀನದಲಿತರ ಒಂದು ಸೌಭಾಗ್ಯ, ಹಿಂದುಳಿದ ವರ್ಗದವರ ಸೌಭಾಗ್ಯ ಮಾನ್ಯ ಸಿದ್ದರಾಮಯ್ಯರವರು ಈ ಜನತೆ ಆಶೀರ್ವಾದದಿಂದ ಮುಖ್ಯಮಂತ್ರಿಗಳಾಗಿ ಬಹಳಷ್ಟು ಅಚ್ಚುಕಟ್ಟಾಗಿ ಜನರ ಮನ್ನಣೆ ಗಳಿಸ್ತಾ ಇರುವಂತದ್ದು ಈ ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ. ಆದ್ರೆ ಈ ಜನಮನ್ನಣೆನ ದೇಶದಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ, ಕರ್ನಾಟಕ ರಾಜ್ಯದ ಜೆಡಿಎಸ್ ಪಕ್ಷದ ಒಂದು ಮೈತ್ರಿಯ ಕೇಂದ್ರ ಸರ್ಕಾರ, ಇಲ್ಲಿ ಒಬ್ಬ ಹಿಂದುಳಿದ ಮುಖ್ಯಮಂತ್ರಿ ಅಧಿಕಾರದಲ್ಲಿ ಮುಂದುವರಿಯುವಂತದ್ದು ಇವರಿಗೆ ಇಷ್ಟ ಇಲ್ಲ. ಏನಾದ್ರೂ ಮಾಡಿ ಅವ್ರನ್ನ ಹತ್ತಿಕ್ಕಬೇಕು, ಅವ್ರನ್ನ ಅಧಿಕಾರದಿಂದ ಇಳಿಸಬೇಕು, ಅದಕ್ಕೆ ಅವರಲ್ಲಿ ಏನೆಲ್ಲ ತಪ್ಪುಗಳು ಹುಡುಕಕ್ಕಾಗ್ತದೆ ಅಂತೇಳಿ ಇವರು ಹುಡುಕ್ತಾನೆ ಇದ್ದಾರೆ 1.5 ವರ್ಷದಿಂದ. ಏನು ಇವ್ರಿಗೆ ಫಲ ಸಿಗಲಿಲ್ಲ.
ಆದ್ರೆ ಒಂದು ಸುಳ್ಳು ಪ್ರಕರಣ, ಮೂಡ ಹಗರಣ ಅಂತ ಇವತ್ತಿನ ದಿನ ದೊಡ್ಡ ಮಟ್ಟದ ಸುಳ್ಳನ್ನ ಇವರು ಸತ್ಯ ಮಾಡೋದಕ್ಕೆ ಬಿಜೆಪಿ ಅವರು ಹೊರಟಿದ್ದಾರೆ. ಅದು ಸುಳ್ಳು ಸುಳ್ಳಾಗ್ತದೆ ಹೊರತು ಸತ್ಯ ಆಗೋದಿಲ್ಲ. ಸತ್ಯ ಆಗ್ತದ? ಆಗೋದಿಲ್ಲ. ಯಾಕಂದ್ರೆ ಮುಖ್ಯಮಂತ್ರಿ ಅಧಿಕಾರಕ್ಕೆ ಬಂದ ಅವಧಿಯಲ್ಲಿ ಅವರು ಈ ಏನು ಮೂಡ ನಿವೇಶನಗಳ ವಿಚಾರವಾಗಿ ಅವರ ಹಸ್ತಕ್ಷೇಪ ಮಾಡಿರಂತದ್ದು ಏನಾದ್ರೂ ಇದೆಯಪ್ಪ ಅಂತ ನಾವು ಹುಡುಕಿದ್ರೆ ಅದು ಏನಿಲ್ಲ, ಝೀರೋ ಬಂದು ನಿಂತ್ಕೊಳ್ತದೆ. ಇದೆಲ್ಲನೂ ಆಗಿರೋದು ಹಿಂದೆ ಇದ್ದಂತ ಬಿಜೆಪಿ ಸರ್ಕಾರದಲ್ಲಿ. ಅವತ್ತಿನ ದಿನ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಆದ್ರೆ ಅವತ್ತೇ ಡಿನೋಟಿಫೈ ಆಗಿರ್ತದೆ. ಅಂದಿನ ಕಾಲದಲ್ಲೇ ಒಂದು ನಿವೇಶನಗಳು ಸಹ ಅಲಾಟ್ ಆಗಿರ್ತದೆ. ಏನಾದ್ರೂ ಒಂದು ಹುಡುಕ್ಬೇಕು ಈಗ ರಾಜ್ಯದಲ್ಲಿ ಈ ಸರ್ಕಾರನ ಕೆಡವೋದಕ್ಕೆ ಅಂತೇಳಿ ಬಿಜೆಪಿ ಜೆಡಿಎಸ್ ನ ಮುಖಂಡಗಳು ಒಂದು ಭಗೀರಥ ಪ್ರಯತ್ನ ಮಾಡುವಂತ ನಿಟ್ಟಿನಲ್ಲಿ ರಾಜ್ಯಪಾಲರ ಮೊರೆ ಹೋಗಿ ಕೇಂದ್ರ ಸರ್ಕಾರದ ಅಧಿಕಾರನ ದುರ್ಬಳಕೆ ಮಾಡಿಕೊಂಡು ಇವತ್ತಿನ ದಿನ ಏಕಾಏಕಿ ತರಾತುರಿಲಿ ನಮ್ಮ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ನೋಡುವುದರ ಮೂಲಕ ಒಂದು ಪ್ರಾಸಿಕ್ಯೂಷನ್ಗೆ ಅವ್ರನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತೇಳಿ ಒಂದು ಆದೇಶನ ಮಾಡಿ ಒಂದು ಚ್ಯುತಿ ತರಂತ ಕೆಲಸ ಈ ರಾಜ್ಯದಲ್ಲಿ ನಮ್ಮ ಗೌರವಾನ್ವಿತ ಏನು ಥಾವರ್ ಚಂದ್ ಗೆಹ್ಲೋಟ್ ಅವರು ಗೌರವಾನ್ವಿತ ರಾಜ್ಯಪಾಲರು ಅಂತ ಏನ್ ಹೇಳ್ತಾ ಇದೀವಿ, ಅವ್ರಿಗೆ ಆ ಗೌರವ ಕೊಡಂತ ವಾತಾವರಣದಲ್ಲಿ ಅವ್ರು ಕೆಲಸ ಮಾಡ್ತಾ ಇಲ್ಲ. ಅವ್ರಿಗೆ ಆ ಘನತೆನೂ ಇಲ್ಲ. ಆ ಒಂದು ದೂರು ಕೊಟ್ಟ ತಕ್ಷಣನೇ ಸಂಜೆಗೆ ನೋಟಿಸ್ ಕೊಡಂತ ಒಂದು ದಿಟ್ಟ ನಿರ್ಣಯನ ಅವ್ರು ತಗೊಳ್ತಾರೆ ಅಂದ್ರೆ ಅವ್ರ ಉದ್ದೇಶ ಈ ರಾಜ್ಯದಲ್ಲಿ ಶಾಂತಿ ನೆಮ್ಮದಿ ಇರಬಾರ್ದು, ನೆಮ್ಮದಿಯಿಂದ ಅಧಿಕಾರ ಮಾಡ್ತಾ ಇದ್ದ ಪಕ್ಷನ ಕಾಂಗ್ರೆಸ್ನ ಕಿತ್ತೊಗಬೇಕು ಅನ್ನುವಂಥದ್ದೇ ಅವ್ರ ಉದ್ದೇಶ. ಈ ದುರುದ್ದೇಶ ಅವರು ಹೊಟ್ಟೆಯಲ್ಲಿ ಇಟ್ಕೊಂಡಾಗ ಒಕ್ಕೂಟದ ವ್ಯವಸ್ಥೆ ಈ ರಾಜ್ಯ ಸರ್ಕಾರದ ಜೊತೆಗೆ ಅವರು ಒಂದು ಸ್ನೇಹಿತರಾದಂತ ಒಂದು ಅಧಿಕಾರ ಒಂದು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸೋದಕ್ಕೆ ತಮ್ಮ ಸಹಕಾರ ಏನ್ ಬೇಕಿತ್ತು ಅದನ್ನು ಕೊಡೋದು ಬಿಟ್ಟು ಈ ರೀತಿಯಾದಂತ ಒಂದು ದ್ವೇಷದ ರಾಜಕಾರಣನ ಒಬ್ಬ ಬಿಜೆಪಿ ಕಾರ್ಯಕರ್ತನಂತೆ ವರ್ತನೆ ಮಾಡ್ತಾ ಇರೋಂಥದ್ದು ಈ ಗವರ್ನರ್ಗೆ ಶೋಭೆ ತರಂತದ್ದಲ್ಲ. ಇದು ಖಂಡನೀಯ, ನಾವೆಲ್ಲ ಖಂಡಿಸ್ತೀವಿ. ಗವರ್ನರ್ ಕೂಡಲೇ ವಾಪಸ್ ಆಗ್ಬೇಕು, ವಾಪಸ್ ಆಗ್ಬೇಕು, ವಾಪಸ್ ಆಗ್ಬೇಕು. ಗವರ್ನರ್ ವಾಪಸ್ ಆಗ್ಬೇಕು, ವಾಪಸ್ ಆಗ್ಬೇಕು, ವಾಪಸ್ ಆಗ್ಬೇಕು, ವಾಪಸ್ ಆಗ್ಬೇಕು. ಈ ಗವರ್ನರ್ನ ವಾಪಸ್ ಕರ್ಸ್ಕೊಬೇಕು, ಇವ್ರನ್ನ ಅಧಿಕಾರದಿಂದ ವಜಾ ಮಾಡಬೇಕು. ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ಸುಭದ್ರವಾದಂತ ಸರ್ಕಾರ ಜನತೆ ಕೊಡ್ತಾ ಇದೆ. ಇದು ಮುಂದುವರಿಬೇಕು, ಶಾಂತಿ ಸುವ್ಯವಸ್ಥೆ ಇಲ್ಲಿ ಉಳಿಬೇಕು. ಆ ನಿಟ್ಟಿನಲ್ಲಿ ರಾಷ್ಟ್ರಪತಿಗಳು ಈ ವಿಚಾರದಲ್ಲಿ ಗಮನ ಹರಿಸಬೇಕು, ನಮ್ಮ ಮನವಿಯನ್ನು ಪುರಸ್ಕರಿಸಬೇಕು. ಈ ಗವರ್ನರ್ನ ಅಧಿಕಾರದಿಂದ ವಜಾ ಮಾಡಂತಾದ್ರೂ ಆಗ್ಬೇಕು, ಇಲ್ಲ ವಾಪಸ್ ಕರ್ಸ್ಕೊಳ್ಳಂತದ್ದಾದ್ರೂ ಆಗ್ಬೇಕು.
ಶೋಕಾಸ್ ನೋಟಿಸ್ ಕೊಡ್ತಾರೆ. ಆದ್ರೆ ಇದೇ ಉಕ್ಕು ಮತ್ತು ಭಾರಿ ಕೈಗಾರಿಕೆಗಳ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಅವರ ಹಿಂದಿನ ಅಧಿಕಾರದ ಅವಧಿಯಲ್ಲಿ ಅವರ ಮೇಲಿರುವಂತಹ ಹಗರಣನ ಪ್ರಾಸಿಕ್ಯೂಷನ್ ಒಳಪಡಿಸಿ ಅಂತೇಳಿ ಅವರ ಟೇಬಲ್ ಮೇಲೆ ಅರ್ಜಿ ಇದೆ. ಶಶಿಕಲಾ ಜೊಲ್ಲೆ ಮಂತ್ರಿಗಳಾಗಿ ಮೊಟ್ಟೆ ಹಗರಣ ಅಂತ ಮಾಡ್ಕೊಂಡು ಅವರು ಕೋಟ್ಯಾಂತರ ರೂಪಾಯಿ ಹಣನ, ಸರ್ಕಾರಿ ಹಣನ ಸುಳುವು ಮಾಡಿರೋಂಥದ್ದು ನಮ್ಮ ಕಣ್ಣು ಮುಂದೆ ಇದೆ. ಅವ್ರನ್ನ ವಿಚಾರಣೆಗೆ ಒಳಪಡಿಸ್ತಾ ಇಲ್ಲ ಈ ಗವರ್ನರ್ ಅವರು. ಮುರುಗೇಶ್ ನಿರಾಣಿ ಅವರು ಭಾರಿ ಕೈಗಾರಿಕೆಗಳ ಸಚಿವರಾಗಿ ಕೆಲಸ ಮಾಡಿದ್ರು, ಅವರ ಮೇಲೇನೂ ಸಹ ಪ್ರಾಸಿಕ್ಯೂಷನ್ಗೆ ಇವರು ಆದೇಶ ಮಾಡ್ತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ಕೂಡಲೇ ಏನಾದ್ರೂ ಒಂದು ಹುಡುಕ್ಬೇಕು, ಅವ್ರ ಕುರ್ಚಿಯಿಂದ ಇಳಿಸ್ಬೇಕು ಅನ್ನೋ ಒಂದು ಷಡ್ಯಂತ್ರ ದೊಡ್ಡ ಮಟ್ಟದಲ್ಲಿ ಇವತ್ತು ರಾಜ್ಯದಲ್ಲಿ ನಡೀತಾ ಇದೆ, ಜನರಲ್ಲಿ ಆಗ್ತಾ ಇದೆ. ನಿಮ್ಮ ದಬ್ಬಾಳಿಕೆ, ದೌರ್ಜನ್ಯ, ಸಂವಿಧಾನ ವಿರೋಧಿ ಕೆಲಸಗಳು ಏನ್ ಮಾಡಕ್ ಕೊಟ್ಟಿದ್ರಿ ಇವೆಲ್ಲನೂ ಸಹ ಜನಕ್ಕೆ ಅರ್ಥ ಆಗ್ತಾ ಇದೆ. ಇವತ್ತು ಯಾರು ದಡ್ರಿಲ್ಲ. ದೇಶದಲ್ಲಿ ಎಲ್ಲೆಲ್ಲಿ ನಿಮ್ಮ ಬಿಜೆಪಿ ವಿರುದ್ಧದ ಸರ್ಕಾರಗಳಿದೆ ಅಲ್ಲೆಲ್ಲನೂ ಸಹ ಅವರ ಅಧಿಕಾರದಿಂದ ಇಳಿಸಂತ ಹುನ್ನಾರ ನೀವು ಸತತವಾಗಿ 10 ವರ್ಷಗಳಿಂದಲೂ ಮಾಡ್ತಾ ಇದ್ದೀರಿ, ಈಗಲೂ ಸಹ ಮುಂದುವರಿಸ್ತಾ ಇದ್ದೀರಿ. ಬಹಳ ಪ್ರಯಾಸ ಪಟ್ಟು ಕಳೆದ ಚುನಾವಣೆಯಲ್ಲಿ ತಾವು ಗೆದ್ದು ಏನು ಸಮ್ಮಿಶ್ರ ಅವರ ಒಂದು ಅಲಯನ್ಸ್ ಪಕ್ಷಗಳ ಸಹಕಾರದಿಂದ ಪ್ರಧಾನಮಂತ್ರಿಗಳ ಕಾರ್ಯನಿರ್ವಹಿಸ್ತಾ ಇದ್ದೀರಿ. ಇದೇ ರೀತಿ ನೀವು ಮುಂದುವರೆದಿದ್ದೆ ಆದ್ರೆ ಮುಂದಿನ ದಿನಗಳಲ್ಲಿ ನೀವು ಅಧಿಕಾರದಿಂದ ಇಳಿಯುವಂತ ದಿನಗಳು ದೂರ ಇಲ್ಲ. ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಒಂದು ಜನಗಳ ಸಹಕಾರದಿಂದ ಅಧಿಕಾರಕ್ಕೆ ಬರೋದಕ್ಕೆ ಜನ ಈಗಾಗಲೇ ಮನ್ನಣೆ ಕೊಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಅದರ ಒಂದು ನೇತೃತ್ವ ವಹಿಸಿಕೊಂಡು ದೇಶವ್ಯಾಪಿ ಪರ್ಯಟನೆ ಮಾಡಿಕೊಂಡು ಎಲ್ಲಿ ಕಷ್ಟ, ಸುಖ, ಸಾವು, ನೋವು, ವಿಕೋಪಗಳು, ಪ್ರಕೃತಿ ವಿಕೋಪ ಎಲ್ಲ ಕಡೆನೂ ಸಹ ಹೋಗಿ ನಾನಿದ್ದೀನಿ ಅಂತೇಳಿ ಧೈರ್ಯ ತುಂಬುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾರು ನಮ್ಮನ್ನ ಮಾತಾಡೋದಿಲ್ಲ, ಈ ರೀತಿ ನಮ್ಮನ್ನ ತಪ್ಪುಗಳನ್ನ ಯಾರು ಹುಡುಕೋದಿಲ್ಲ, ಈ ಮನುಷ್ಯ ಹುಡುಕ್ತಾನಲ್ಲ ಅಂದ್ರೆ ಅದೇ ವಿಶಿಷ್ಟತೆ, ಅದೇ ಸಿದ್ದರಾಮಯ್ಯನವರು. 40 ವರ್ಷ ಈ ರಾಜ್ಯದಲ್ಲಿ ಅವರು ಹತ್ತಾರು ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ, ಸಚಿವರಾಗಿ, ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಗಳಾಗಿ. ಆದ್ರೆ ಯಾವತ್ತೂ ಸಹ ಅಧಿಕಾರನ ಬಳಸ್ಕೊಂಡು ಕಪ್ಪು ಚುಕ್ಕೆ ಬರೋ ರೀತಿ ಅವರು ನಡೆದುಕೊಂಡಿಲ್ಲ, ಮುಂದೆನೂ ನಡ್ಕೊಂಡು ಹೋಗೋದಿಲ್ಲ. ಅವರು ಜನ ಸೇವೆಗಾಗಿ ಹುಟ್ಟಿದ್ದಾರೆ, ಈ ರಾಜ್ಯದ ಸೇವೆಗಾಗಿ ಹುಟ್ಟಿದ್ದಾರೆ. ಅವರು ಗಾಂಧಿ ಸಿದ್ಧಾಂತಗಳಿಂದ ಈ ಒಂದು ಅಧಿಕಾರನ ಬಳಸ್ಕೊಂಡು ರಾಜ್ಯಕ್ಕೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅಂತ ಒಬ್ಬ ಪ್ರಾಮಾಣಿಕ ರಾಜಕಾರಣಿನ ಒಂದು ಸುಳ್ಳು ಆರೋಪಗಳನ್ನ ಮಾಡಿಕೊಂಡು, ಸುಳ್ಳುನ ಇಡೀ ರಾಜ್ಯಾದ್ಯಂತ ಪ್ರಚಾರ ಮಾಡಿಕೊಂಡು, ಒಂದು ದೊಡ್ಡ ಪ್ರತಿಭಟನೆಗಳನ್ನ ತಾವು ಮಾಡಿಕೊಂಡು ಗೌರವನ ಒಬ್ಬ ಒಂದು ಹುದ್ದೆನ ನಿಮ್ಮ ಸ್ವಾರ್ಥಕ್ಕೆ ಬಳಸಿಕೊಂಡು ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖ್ಯಮಂತ್ರಿನ ಅಧಿಕಾರದಿಂದ ಇಳಿಸಂತ ಕೆಲಸನ ಸಹ ತಾವು ಮಾಡ್ತಾ ಇದ್ದೀರಿ. ಅದು ಬಿಜೆಪಿ ಜೆಡಿಎಸ್ ಗಳಿಗೆ ಇದು ಶ್ರೇಯಸ್ಸಲ್ಲ, ಶೋಭೆ ತರಂತದ್ದಲ್ಲ. ಪ್ರತಿಯೊಬ್ಬರಿಗೂ ಸಹ ಸೈಟ್ಗಳ ಅಲಾಟ್ ಆಗಿದೆ. ದೇವೇಗೌಡರ ಕುಟುಂಬಕ್ಕೂ ಆಗಿದೆ, ಇತರೆ ಜೆಡಿಎಸ್ ಮುಖಂಡರಿಗೂ ಆಗಿದೆ, ಬಿಜೆಪಿ ಮುಖಂಡರಿಗೂ ಆಗಿದೆ. ಕಳೆದ ಮುಖ್ಯಮಂತ್ರಿ ಎಸ್ ಆರ್ ಬೊಮ್ಮಾಯಿ ಅವರು ಸಾವಿರಾರು ಕೋಟಿ ಹಗರಣಗಳು, ಅದು ಅಂಕಿಅಂಶಕ್ಕೆ ಸಿಕ್ಕೋದಿಲ್ಲ, ಬಿಟ್ಕಾಯಿನ್ ಹಗರಣ ಅಂತ. ಅದೇನಾಯ್ತು ಅನ್ನೋದೇ ಗೊತ್ತಿಲ್ಲ. ಆ ಮಟ್ಟಕ್ಕೆ ಒಂದು ದೊಡ್ಡ ಸ್ಕ್ಯಾಮ್ ಅದು. ಅದ್ರ ಬಗ್ಗೆ ಪ್ರಾಸಿಕ್ಯೂಷನ್ ಮಾಡಿ ಅಂದ್ರೆ ಅದ್ರ ಬಗ್ಗೆ ಮಾಡೋದಕ್ಕೆ ತಯಾರಿಲ್ಲ ಗವರ್ನರ್. ಏಕಪಕ್ಷೀಯವಾಗಿ ಕಾಂಗ್ರೆಸ್ಸಿಗರ ವಿರುದ್ಧ ಹರಿಹಾಯಂಥದ್ದು, ಅವ್ರನ್ನ ಅಧಿಕಾರದಿಂದ ಇಳಿಸುವಂತ ಕೆಲಸ ಈ ರಾಜ್ಯದಲ್ಲಿ ಆಗ್ತಾ ಇದೆ. ಇದು ತಪ್ಪು. ಸಂವಿಧಾನದಲ್ಲಿ ಇದಕ್ಕೆಲ್ಲ ಅವಕಾಶಗಳಿಲ್ಲ. ಅವಕಾಶಗಳಿಲ್ಲದೆ ಇರೋದನ್ನ ತಾವು ಒತ್ತಡ ಹಾಕಿ ಹೇರೋದ್ರಿಂದ ನಿಮ್ಮ ಗೌರವ ಘನತೆ ಹಾಳಾಗ್ತದೆ. ಅದು ನಿಮಗೆ ಗೌರವ ತರಂತದ್ದಲ್ಲ. ನಾನು ಈ ದಿನ ನಮ್ಮ
ಉಲ್ಟಾ ಉಲ್ಟಾ ಈ ಕಡೆ.
ಸರ್, ಎಲ್ಲ ಈ ಕಡೆ ನೋಡಿ ಸರ್.
ಒಂದು ನಿಮಿಷ ಸಾಕಣ್ಣ.
ಮೊಬೈಲ್ ಸ್ವಲ್ಪ ಕೆಳಗಡೆ ತೆಗೀರಿ. ತೆಗೀರಿ ಅನಿಲ್.
<laughs>